ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮ ಪಂಚಾಯತ್ನ ನೂತನ ಅಧ್ಯಕ್ಷೆಯಾಗಿ ಸುಜಾತಾ ಷಣ್ಮುಖ ಸೋಲಬನ್ನವರ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕಾಗಿ ಇವತ್ತು ನಡೆದ ಚುನಾವಣೆಯಲ್ಲಿ ಸುಜಾತಾ ಸೋಲಬನ್ನವರ ಒಂದೇ ಅರ್ಜಿ ಸಲ್ಲಿಕೆಯಾದ್ದರಿಂದ ಚುನಾವಣಾ ಅಧಿಕಾರಿ ಕಮಲಾಕರ ಅವರು ಸುಜಾತಾ ಸೋಲಬನ್ನವರ ಅವರನ್ನ ಅಧ್ಯಕ್ಷರನ್ನಾಗಿ ಘೋಷಿಸಿದ್ರು. ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಸುಜಾತಾ ಷಣ್ಮುಖ ಸೋಲಬನ್ನವರ ಅವರನ್ನ ಸತ್ಕರಿಸಿ ಗೌರವಿಸಲಾಯಿತು. ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ನನ್ನನ್ನ ಅವಿರೋಧವಾಗಿ ಆಯ್ಕೆಗೆ ಶ್ರಮಿಸಿದ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ಶಿವಾನಂದ ದೇಸಾಯಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಅವ್ವಕ್ಕ ಕೃಷ್ಣಪ್ಪ ಜೋಗೆ, ಸದಸ್ಯರಾದ ಸುರೇಶ ಘರಬುಡೆ, ಶ್ರುತಿ ರತ್ನಪ್ಪ ತಳಕೇರಿ, ತಮ್ಮಣ್ಣ ಬಸಪ್ಪ ಘರಬುಡೆ, ಮಹಾದೇವಿ ಅಶೋಕ ನಿಂಗನೂರೆ, ಸುಗಂಧ ಪ್ರಕಾಶ ಘರಬುಡೆ, ರಾಜು ಗೌರಗೋಳ, ಸುಮಾ ಶಿವಾಜಿ ನಾಗರಾಳೆ, ರೋಜಾಬಾಯಿ ಭೀಮಪ್ಪ ತಳವಾರ, ಬಾಲಕೃಷ್ಣ ಶಂಕರ ದೊಡ್ಡಲಚ್ಚಪ್ಪ ಗೋಳ, ಬಸವರಾಜ ಲಕ್ಷ್ಮಣ ಮಾಳಗೆ, ಮಹಾದೇವ ಯಲ್ಲಪ್ಪ ಯಾದಗುಡೆ, ರಾಮೇಗೌಡ ಹಿರೇಗೌಡ ಕರಂಗಾವ, ಅನಿಲ ಕುಮಾರ ಕಲಗೌಡ ಪಾಟೀಲ ಹಾಗೂ ಮತ್ತಿತರರು ಹಾಜರಿದ್ದರು.
ಸರ್ ನನಗೆ ಇವತ್ತು ಆಶೀರ್ವಾದ ಮಾಡಿದಾರೆ ರೀ. ತಮ್ಮಣ್ಣ ಗರ್ಗುಡೆ, ಸುರೇಶ್ ಗರ್ಗುಡೆ, ಅನಿಲ್ ಸಲ್ಬಣ್ಣವ್ರು ಮತ್ತು ಬಸು ಮಾಳಿಗೆಯವರು, ಅವಕ್ಕ ಜುಗುಳೆ ಮತ್ತು ಸುರ್ತಿ ತಳಕೇರಿ, ಮಾದೇವಿ ನುಂಗ್ನೂರೆ, ಬಾಲಕೃಷ್ಣ ಲಚ್ಚಪ್ಪ ಲಚ್ಚಪ್ಪ ರೀ, ರೋಜಾ ತಳವಾರ್ ರೀ, ರಾಮಣ್ಣ ಕರ್ಗಾವಿ ರೀ, ರಾಜು ಗೌರಗೌಡ್ರಿ, ಸುಮಲತಾ ನಾಗರಾಳ ರೀ, ಸುಗಂಧ ಗರ್ಗುಡೆ ರೀ.
ರಾಜು ಗೌರವ, ಸುಗಂಧ ಗರ್ಗುಡೆ,
ಇದು 15 ಜನನು ನಂಗೆ ಇವತ್ತು ಸಹಕಾರ ಮಾಡಿದಾರೆ. 14 ಜನ ರೀ. ನಮ್ದು ಇಲೆಕ್ಷನ್ ಆಗಲಿಲ್ಲ ರೀ ಇವತ್ತು. ನನಗೆ ಭಾಳ ಸಂತೋಷ ಆಯ್ತು ರೀ. ಆಯುರ್ವೇದಿಯಾಗಿ ಆಯ್ಕೆ ಆಗಿದ್ದೀನಿ ರೀ. ಮೊದಲನೇ ರೀ ಹಂಗೂ ಹಿಂಗೂ ಹೇಳಿ ನಂಗೆಲ್ಲ ಭಯ ಪಡಿಸಿರಿ. ಆದ್ರೆ ನಮ್ಮ ಸದಸ್ಯರೆಲ್ಲ ಏನು ಭಯ ಪಡಬೇಡ, ಈ ಸರಿ ಮಾಡ್ತೇವೆ ನೀನು ಅಂದರು. ಅವ್ರು ನಂಬೀನಿ ರೀ. ಅವ್ರು ಇದು ಮಾಡಿ ಪಾರ ಹಾಸಿರಿ. ಅವ್ರ ಪೂರ್ತಿ ಧನ್ಯವಾದ ಹೇಳ್ತೀನಿ ರೀ. ಅವ್ರು ನಮಸ್ಕಾರ ಮಾಡ್ತೀನಿ.
ಎಲ್ಲ ಹಿಂಗೆ ಹೇಳ್ರಿ.
ವಿಶ್ವಾಸ ತೊಗೊಂಡು ಕೆಲಸ ಮಾಡ್ತೀನಿ ರೀ. ಅವ್ರು ಏನು ನಮ್ಗೆ ನಾವು ಒಬ್ಬಾಕೆ ಅಲ್ರಿ ಅಧ್ಯಕ್ಷ, 14 15 ಜನ ಅಧ್ಯಕ್ಷ ಇದ್ದೀವಿ.
ಗ್ರಾಮ ಪಂಚಾಯತಿಲಿ 16 ಜನ ಸದಸ್ಯರಿದ್ದು, ಈಗಾಗಲೇ 4.5 ವರ್ಷ ನಮ್ಮ ಪೀರಿಯಡ್ ಮುಗೀತು. ಅದರಲ್ಲಿ ನಾವೊಂದು 18 ತಿಂಗಳ ಅಧ್ಯಕ್ಷ ಅಂತ ಮಾಡಿದೆ. ನಮ್ಮ ತಮ್ಮವರು ತಮ್ಮಣ್ಣ ಗರ್ಬುಡಿಯವರು ಅವರೊಂದು 10 ತಿಂಗಳು 12 ತಿಂಗಳು ಅವರು ಮಾಡಿದರು. ಆಮೇಲೆ ಲಕ್ಷ್ಮೀ ಮದಲೇಟಿ ಅಂತ ಅವರು ಮಾಡಿದರು. ಅವರೊಂದು 1.5 ವರ್ಷ ಮಾಡಿದರು. ಈಗ ಅವಿರೋಧವಾಗಿ ಸುಜಾತ ಷಣ್ಮುಖ ಸೊಲ್ಬಣ್ಣವ್ರು ಇವರನ್ನು ನಾವೆಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಅಂದ್ರೆ ಭೇದ ಭಾವ ಆಗಬಾರ್ದು, ಯಾಕಂದ್ರೆ ನಾವು ಎಲ್ಲರಿಗೂ ಅವಕಾಶ ಕೊಡಬೇಕಂತ ಉದ್ದೇಶದಿಂದ ಅಂದ್ರೆ ನಮ್ಮಲ್ಲೇ ರಾಜಕೀಯ ಮಾಡಬಾರ್ದು. ಇನ್ನು ಇಲೆಕ್ಷನ್ ಟೈಮ್ದಾಗ ಅಟ್ಟ ಮಾಡೋದ, ಈಗ ಯಾವುದೋ ಅಭಿವೃದ್ಧಿ ಕೆಲಸ ಆಗ್ಬೇಕಾದ್ರೆ ಒಂದಕ್ಕೊಂದು ಸಹಕಾರ ಬೇಕಾಗ್ತೈತಿ. ಅದಕ್ಕಾಗಿ ನಾವು ಸಹಕಾರ ಕೊಡುವ ಉದ್ದೇಶದಿಂದ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ನಾವು ಎಲ್ಲರೂ ಕೂಡಿ ಕೆಲಸ ಮಾಡ್ತೀವಿ. ಏನೇ ಸಮಸ್ಯೆ ಬರಲಿ, ಏನೇ ಚರ್ಚೆ ಮಾಡಿ ನಮ್ಮ ಊರಿನ ಅಭಿವೃದ್ಧಿ ಸಲುವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಮುಂದೆ ಯಾವುದೋ ಇದ್ರೆ ಭೀ ನಮ್ಮಲ್ಲೇ ನಾವು ಭಾಳ ಇವೆಲ್ಲ ನಮ್ಮ ಜೈನಾಪುರ ಗ್ರಾಮದಾಗ ಒಂದಕ್ಕೊಂದು ಸಂಬಂಧ ಅದಾವೆ. ಒಂದು ಅಂದ್ರೆ ಪಾಟೀಲ್, ಸೊಲ್ಬಣ್ಣವ್ರು, ಮಂಗಾಜ್, ಟೋಪುಗಳು ಹೀಗೆಲ್ಲ ಒಂದಕ್ಕೊಂದು ಏನೇ ಮಾಡಿದ್ರೆ ಭೀ ಅವು ಸಂಬಂಧ ಹತ್ತತಾವೆ. ಅದಕ್ಕೆ ಏನೇ ನಾವು ಇದು ಮಾಡಿದ್ರೆ ನಾವು ಕುಡ್ಕೊಂಡು ಮಾಡ್ತೀವಿ. ಜಾತ್ರೆ ಮಾಡಲಿ, ಏನೇ ಮಾಡಲಿ, ನಾವು ಆ ಇಲೆಕ್ಷನ್ ಟೈಮ್ದಾಗ ಅಷ್ಟೇ ನಾವು ಏನಾದರೂ ಒಂದು 15 ದಿನನೂ ಒಂದು ತಿಂಗಳು ಅಷ್ಟೇ. ಅದ್ರ ನಂತರ ನಾವೆಲ್ಲ ಮರೆತು ತೋರ್ನಾಳವರು ನಮ್ಮ ಜೊತೆ ಸಾಥ್ ಇರ್ತಾರೆ. ಭೀಮಾ ತಳವಾರ್ ಅವರಾಗಲಿ, ಆಮೇಲೆ ಬಸವರಾಜ್ ಮಾಳ್ಗೆ ಅವರಾಗಲಿ, ಲಚ್ಚಾಪ್ಗಳಾಗಲಿ, ಸಾಕಷ್ಟು ಜನ ಎಲ್ಲರೂ ನಾವು ಏನೇ ಇದ್ರೆ ಭೀ ನಾವು ಎಲ್ಲರೂ ಕೂಡ್ಕೊಂಡು ಎರಡೂ ಗ್ರಾಮ ಅಂತಾಂಬ್ರಗತ್ಲೆ ಕೆಲಸ ಮಾಡ್ಕೊತ ಹೋಗಿದ್ವಿ. ಇನ್ನು ಮುಂದೂ ಮಾಡ್ತೀವಿ. ಇನ್ನು ಜನರ ಸಹಕಾರ ನಮಗೆ ಬೇಕಾಗ್ತೈತಿ. ನಾವು ಏನೇ ಇದ್ರೆ ಗ್ರಾಮದ ಅಭಿವೃದ್ಧಿ ಸಲುವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಮತ್ತು ಅವ್ರಿಗೆ ನಮ್ಮ ಈಗ ನೂತನವಾಗಿ ಆಯ್ಕೆಯಾದ ಸುಜಾತ ಸೊಲ್ಬಣ್ಣ ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಮತ್ತು ಅವ್ರಿಗೂ ನಾವು ಯಾವಾಗೂ ಸಹಕಾರ ಇರ್ತೈತಿ. ಒಟ್ಟು ಊರಿನ ಅಭಿವೃದ್ಧಿ ಆಗಬೇಕು. ಏನು ಸಮಸ್ಯೆ ಇದ್ದರೆ ನಾವು ಎಲ್ಲರೂ ಕೂಡಿ ಸ್ಪಂದಿಸ್ತೀವಿ. ನಮಸ್ಕಾರ.
ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾಯಿತ ಒಂದು ಚುನಾವಣಾ ಘೋಷಣೆ ಆಗಿತ್ತು. ಇದೊಂದು 12ನೇ ತಾರೀಕು, ಇವತ್ತು 12ನೇ ತಾರೀಕು ಅಧ್ಯಕ್ಷರ ಘೋಷಣೆ ಆಗಿತ್ತು. ಆ ದಿವಸ ನಾವು ಈ ದಿವಸ ಎಲ್ಲರೂ ನಾವು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿರೋದು 16 ಜನ. ನಾವು 15 ಜನ ಬಂದು ನಾವು ಸಹಮತದಿಂದ 15 ಜನ ಕೂಡಿ ಒಬ್ಬ ನಮ್ಮ ಸುಜಾತ ಸೊಲ್ಬಣ್ಣ ಅವ್ರ ಅಂತೇಳಿ ನಾವು ಎಲ್ಲರೂ ಕೂಡಿ ಅವಿರೋಧವಾಗಿ ನಮ್ಮ 15 ಜನ ಕೂಡಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದೇವೆ. ಅವ್ರಿಗೂ ಕೂಡ ನಮ್ಮ ಎಲ್ಲ ಸದಸ್ಯರ ಪರವಾಗಿ ನಾವೊಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ನಮ್ದು ಇನ್ನೂ ತನಕ ಉಳ್ದಂಥ ಕೆಲಸ ಏನದಾವಲ್ಲ, ನಮ್ದು ಇನ್ನೊಂದು 2-3 ತಿಂಗಳು ಇರ್ಬೋದು ಅವಧಿ. ಆ ಅವಧಿ ಒಳಗೆ ನಾವು ಉಳ್ದಂಥ ಕೆಲಸಗಳನ್ನ ಎಲ್ಲ ಮುಗಿಸಿ ನಾವು ಎಲ್ಲ ರೈತರಿಗೂ ಕೂಡ ಒಂದು ಏನು ಉಳ್ದವಲ್ಲ ಕೆಲಸ ಅವನ್ನ ಎಲ್ಲ ಕ್ಲಿಯರ್ ಮಾಡಕ್ಕೆ ನಾವು ಎಲ್ಲರೂ 15 ಜನ ಕೂಡಿ, ಇನ್ನೂ ತನಕ ಏನಾಗತ್ತಲ್ಲ ಅದೆಲ್ಲ ವಿಷಯ ಬೇರೆ, ನಾವು ಎಲ್ಲರೂ ಕೂಡಿ ಒಂದು ಏನು ಉಳ್ದವಲ್ಲ ಕೆಲಸ ಅವೆಲ್ಲ ಕೆಲಸ ಮುಗಿಸೋದು ಒಂದು ನಾವು ಮೊದಲು ಪ್ರಯತ್ನ ಮಾಡ್ತೇವೆ. ಯಾರ್ಯಾರು ಉಳ್ದವ ಕೆಲಸಗಳು ಅವು ಎಲ್ಲರೂ ಬಂದು ನಮಗೆ ಭೇಟಿ ಆಗಬೇಕು. ಅವ್ರಿಗೆ ನಾವು ಕೆಲಸ ಮಾಡುವಂಥ ವಿಷಯ ನಾವು ಮಾಡ್ತೇವೆ. ಇನ್ನು ತನಕ ಹೆಂಗೈತಿ ಒಂದು ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ಅದು ವಿಷಯ ಬೇರೆ ಆಗೈತಿ. ಈಗ ಹೆಂಗಾಗೈತಿ, ನಾವು 15 ಮಂದಿ ಕೂಡಿ ಒಂದು ಏನಾಗೈತಿ, ನಾವು ಉಳ್ದಂಥ ಕೆಲಸಗಳು ಕ್ಲಿಯರ್ ಮಾಡ್ಬೇಕಾಗೈತಿ. ನಾವು ಉಳ್ದ ಅವಧಿ ಒಳಗೆ ನಮ್ದು ಉಳ್ದಂಥ ಒಂದು 2-3 ತಿಂಗಳದಾಗ ಇವು ಎಲ್ಲ ಕ್ಲಿಯರ್ ಮಾಡಿಸಿ ಎಲ್ಲ ರೈತರಿಗೂ ಕೂಡ ನಾವು ಒಂದು ಅನುಕೂಲ ಮಾಡಿಕೊಡ್ತೇವೆ ಅಂತೇಳಿ ನಾವು 15 ಮೆಂಬರ್ ಒಬ್ಬ ಅಧ್ಯಕ್ಷ ಉಪಾಧ್ಯಕ್ಷರ ಪರವಾಗಿ ಕೂಡ ನಾ ಎಲ್ಲರೂ ಪರವಾಗಿ ಒಂದು ಈ ವಿಷಯ ಹೇಳ್ತೇನೆ ಅಂತೇಳಿ ನಾ ಎಲ್ಲರಿಗೂ ಧನ್ಯವಾದ ಹೇಳಿ ಒಂದೆರಡು ಮಾತು.